ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ಶುಂಠಿ 1.5 ತಿಂಗಳ ಹಿಂದೆ ತೀರಾ ಅಂದರೆ ಮಳೆ ಇರಲಿಲ್ಲ, ಆ ಕಾರಣ ಸ್ವಲ್ಪ ಎಲ್ಲ ಹುಟ್ಟಿದ್ದು ಕೂಡ ಹಂಗೆ ಸುಟ್ಟಿ ಬಿದೋಗೋ ಥರ ಇತ್ತು, ನೀರು ಕಮ್ಮಿ ಆದ ಕಾರಣ. ಆಮೇಲೆ ಈ ಥರ ಶುಂಠಿ ಆಗಲಿಕ್ಕೆ ನಮ್ಮ ಹರೀಶ್ ಸರ ವೈಜ್ಞಾನಿಕವಾಗಿ ಶುಂಠಿ ಕೃಷಿ ಬಗ್ಗೆ ಸಮಗ್ರವಾಗಿ ನಮಗೆ ಮಾಹಿತಿ ಕೊಟ್ಟರು. ಮತ್ತು ಅವ್ರು ಬರೆದ ಪುಸ್ತಕಗಳ ಸಲಹೆ ಮೇರೆಗೆ ಈ ಥರ ಇದೆ. ಕೆಲವೊಂದು ಏನೆಲ್ಲ ಡ್ರಂಚಿಂಗ್ ಮಾಡೋದಿರ್ಬೋದು ಮತ್ತು ಸ್ಪ್ರೇ ಇರ್ಬೋದು ಎಲ್ಲ ಹೇಳಿದರು. ಅದೇ ರೀತಿ ನಾನು ಮಾಡಿದ್ದೀನಿ. ಈಗ ನನ್ನ ಶುಂಠಿ ಈ ರೀತಿ ಇದೆ. 1 ತಿಂಗಳು 20 ದಿನಕ್ಕೆ ಈ ಥರ ಚೇಂಜ್ ಆಗಿದೆ. ಬಟ್ ಇದು 3 ತಿಂಗಳು ಶುಂಠಿ. ನೀರಿಲ್ಲದೆ ಇರೋ ಕಾರಣಕ್ಕೆ ಒಂದು ಸ್ವಲ್ಪ ಕುಗ್ಗಿತ್ತು. ಬಟ್ ಮಳೆ ಆದ ಮೇಲೆ ಅವರು ಹೇಳಿದಂಥ ಕೆಲವೊಂದು ಪ್ರೊಸೀಜರ್ಗಳೆಲ್ಲ ಶುಂಠಿ ಕೃಷಿಗೆ ಅಳವಡಿಸಿದ ಮೇಲೆ ಈ ಥರ ಇದೆ. Thank you Harish sir, ತುಂಬ ಧನ್ಯವಾದಗಳು ನಿಮಗೆ. ನಿಮ್ಮಂಥವರ ಸಹಕಾರ ನಮಗೆ ಯುವ ರೈತರಿಗೆ ತುಂಬ ಉಪಯುಕ್ತವಾಗಿದೆ.